ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to Banna Bannada Loka YouTube channel. ನಾನಿವತ್ತು ಸುವರ್ಣಗೆಡ್ಡೆ ರೆಸಿಪಿ ಮಾಡ್ತಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡಿದೆ ಅಂತ. ನಾನು ಮೊದಲಿಗೆ ಸುವರ್ಣಗೆಡ್ಡೆದು ಸ್ಕಿನ್ನೆಲ್ಲ ತೆಗೆದು ಅದನ್ನು ನೀಟಾಗಿ ತೊಳ್ಕೊಂಡು ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡೆ. ಯಾಕಂತ ಹೇಳಿದರೆ ಹಾಗೆ ಕೈಯಲ್ಲಿ ಮುಟ್ಟಿದಾಗ ಕೈ ತುರಿಕೆ ಬರುತ್ತೆ. ಸೊ ಹಾಗಾಗಿ ಇನ್ ಕೇಸ್ ಮತ್ತು ಕೂಡ ನಿಮಗೆ ಕೈ ತುರಿಕೆ ಬಂತು ಅಂತ ಹೇಳಿದರೆ ಸ್ವಲ್ಪ ಹುಣಸೆಹಣ್ಣು ಹಚ್ಕೊಂಡು ಕೈನ ವಾಶ್ ಮಾಡ್ಕೊಳ್ಳಿ. ಇಲ್ಲಾಂತಂದರೆ ಕಟ್ ಮಾಡಬೇಕಾದ್ರೆ ಯಾವ್ದಾದ್ರು ಆಯಿಲ್ ಅಪ್ಲೈ ಮಾಡ್ಕೊಂಡು ಕಟ್ ಮಾಡಿ. ಸೊ ಬನ್ನಿ ಇವಾಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಹೋಳುಗಳನ್ನೆಲ್ಲಾನು ನಾನು ಒಂದು ಕುಕ್ಕರ್ ಹಾಕ್ಕೊತೀನಿ. ಅದಕ್ಕೆ ಉಪ್ಪು ಹಾಗೆ ಖಾರದ ಪುಡಿ ಹಾಗೆ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು ಹಾಕ್ಕೊಂಡೆ. ಸೊ ಇದೇ ಕುಕ್ಕರ್ ಒಳಗಡೆ ಒಂದು ಪಾತ್ರೆ, ಸಪ್ರೇಟ್ ಪಾತ್ರೆ ಇಟ್ಕೊಂಡು ನಾನು ಬೇಳೆ ಕೂಡ ಬೇಯಿಸ್ಕೊತೀನಿ. ಒಂದು ಚಿಕ್ಕ ಪಾತ್ರೆ ತೊಗೊಂಡು ಕುಕ್ಕರ್ಗೆ ಆಗುವಂಥದ್ದು ಅದಕ್ಕೆ ಸೊ ಬೇಳೆ ನಿಮ್ಗೆ ಎಷ್ಟು ಬೇಕಷ್ಟು ಬೇಳೆಗಳು, ಬೇಳೆಕಾಳು ಹಾಗೆ ಅರಿಶಿನ ಹುಡಿ ಮತ್ತು ಉಪ್ಪು ಬೇಡ, ಉಪ್ಪು ಬೇಕಿದ್ರೆ ಹಾಕ್ಕೊಳ್ಳಿ. ಒಂದೆರಡು ಹನಿ ಎಣ್ಣೆ ಹಾಗೆ ನೀರು ಹಾಕಿ ಅದೇ ಕುಕ್ಕರ್ ಒಳಗಡೆ ಸಪ್ರೇಟ್ ಮೇಲಿಟ್ಕೊಂಡು ಕೂಗಿಸ್ಕೊಂಡ್ರೆ ಆಗುತ್ತೆ. ಎಟ್ ಎ ಟೈಮ್ ಎರಡು ಬೇಯುತ್ತೆ. ಒಟ್ಟಿಗೆ ಹಾಕ್ಕೋಬೋದು, ಬಟ್ ಒಟ್ಟಿಗೆ ಹಾಕ್ಕೊಂಡ್ರೆ ಎರಡೂ ಸೇಮ್ ಟೈಮಲ್ಲಿ ಒಂದು ಬೇಳೆ ಬೆಂದರೆ ಅದು ಬೇಯುತ್ತೋ ಇಲ್ವೋ ಅಂತ ನಾನು ಈ ಥರ ಬೇಯಿಸ್ಕೊಂಡೆ. ಸೊ ಇವಾಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಪ್ಯಾನ್ ಇಟ್ಕೊಂಡು ಅದು ಬಿಸಿಯಾದ ನಂತರ ಆಯಿಲ್ ಹಾಕ್ಕೊತೀನಿ. ಆಯಿಲ್ ಬಿಸಿಯಾದ ನಂತರ ಉದ್ದಿನಬೇಳೆ ಹಾಗೆ ಕಡಲೆಬೇಳೆ, ನಾನು ಇದಕ್ಕೆ ಧನಿಯಾ ಮತ್ತು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಜೀರಿಗೆ, ಬೇಕಿದ್ದರೆ ಒಂದೆರಡು ಕಾಳು ಮೆಂತ್ಯ. ನೋಡಿ ಮೆಂತ್ಯ ಎಲ್ಲ ಇದು ಸೌತ್ ಕೆನರಾದಲ್ಲಿ ಮಾಡುವಂಥ ಫುಡ್ಡು. ಅಲ್ಲೇನಂತ ಹೇಳಿದ್ರೆ ನಾವು ಏನೇ ಮಾಡಬೇಕು ಅಂತಂದರೆ ಅವಾಗಷ್ಟೇ ಎಲ್ಲನೂ ರೆಡಿ ಮಾಡ್ಕೊತಾರೆ ಮಸಾಲಾನ. ನಮ್ಮ ಕಡೆ ಥರ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಸಪ್ರೇಟಾಗಿ ಹಾಕ್ಕೊಳ್ಳಲ್ಲ. ಮೊದ್ ಮಾಡುವಾಗ ಬೇ ಮಾಡಬೇಕಾದ್ರೇ ಎಲ್ಲನೂ ರೆಡಿ ಮಾಡಿಕೊಂಡು ಫ್ರೆಶ್ಶಾಗಿ ಮಾಡ್ತಾರೆ ಅವರು. ಸೊ ಇದನ್ನೆಲ್ಲ ನೀಟಾಗಿ ಬಾಡಿಸ್ಕೊಳ್ಳೋಣ. ಅದು ಒಂದು ಅರೋಮ ಬರುತ್ತೆ, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಫ್ರೈ ಆದ ನಂತರ ಇದಕ್ಕೇ ನಾವು ತೆಂಗಿನ ತುರಿ ಹಾಕ್ಕೊಂಡಾರು ಅದ್ರ ಮೇ ಅದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು. ಇಲ್ಲ ಅಂತಂದರೆ ಹಾಗೆ ಈ ಮಸಾಲೆ ಜೊತೆ ಹಾಕ್ಕೊಂಡು ರುಬ್ಕೊಂಡ್ರೆ ಫ್ರೆಶ್ ಆಗಿರೋಂಥ ಮಸಾಲ ರೆಡಿಯಾಗಿರುತ್ತೆ. ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನನಗಂತೂ ಸುವರ್ಣಗೆಡ್ಡೆ ಅಂದರೆ ತುಂಬ ಇಷ್ಟ. ಇದರಲ್ಲಿ ನಾನಾ ವಿಧವಾದ ರೆಸಿಪಿಗಳು ಮಾಡ್ತಾರೆ. ಅದರದ್ದು ಪಲ್ಯ ಮಾಡ್ಬೋದು, ಮತ್ತು ಅದ್ರಲ್ಲಿ ಚಿಪ್ಸು ಎಲ್ಲ ತುಂಬಾ ತುಂಬ ವೆರೈಟಿ ಮಾಡ್ತಾರೆ. ಮತ್ತು ಕಡಲೆ ಅಂದರೆ ಕಡಲೆಕಾಳು ಜೊತೆಲ್ಲ ಹಾಕ್ಕೊಂಡು ಗ್ರೇವಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ತೆಂಗಿನಕಾಯಿ ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ನೈಸ್ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ತರಿ ತರಿಯಾಗಿದ್ರೂ ಪರವಾಗಿಲ್ಲ. ಸೊ ನಾನು ನೈಸ್ ಪೇಸ್ಟ್ ಮಾಡಿಕೊಂಡೆ. ಅಷ್ಟೊತ್ತಿಗಾಗಲೇ ಬೇಳೆ ಮತ್ತು ಸುವರ್ಣಗಡ್ಡೆ ಬೆಂದಿತ್ತಾಯ್ತಾ. ಸೊ ನೋಡಿ ಕಾಣಿಸ್ತಿದೆ ಅಂದ್ಕೊತೀನಿ. ಈಗ ಬೇಳೆನ ಅದರೊಳಗಡೆ ಮತ್ತೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೋಡಿ ನೀಟಾಗಿ ಬೆಂದಿದೆ ಬೇಳೆ ಕೂಡ. ಇವಾಗ ಆಲ್ರೆಡಿ ಬಿಸಿ ಇರುತ್ತಲ್ವ, ಕುದೀತಾ ಇರುತ್ತೆ. ಇದಕ್ಕೆ ಇವಾಗ ಮಸಾಲ ಹಾಕ್ಕೊಳ್ಳೋಣ.
ಮಸಾಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದಿಸ್ಕೊಂಡು ಉಪ್ಪು ನಿಮಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸಪ್ಪೆ ಅನಿಸಿದರೆ ಉಪ್ಪೆಲ್ಲ ಆ್ಯಡ್ ಮಾಡ್ಕೋಬೋದು, ಹುಳಿ ಕೂಡ ಆ್ಯಡ್ ಮಾಡ್ಕೊಬೋದು. ಸೊ ಈಗ ಚೆನ್ನಾಗೊಂದು ಕುದೀತಾ ಇರಲಿ, ನಾವು ಅದಕ್ಕೆ ಲಾಸ್ಟಿಗೆ ಒಂದು ಒಗ್ಗರಣೆ ಹಾಕೋದಷ್ಟೆ. ಸೊ ಈ ಥರ ಎಲ್ಲ ನೀವು ಡಿಫ್ರೆಂಟ್ ಡಿಫ್ರೆಂಟಾಗಿ ತರಕಾರಿ ಎಲ್ಲ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿದರೆ, ಇವಾಗ ಎಲ್ಲ ಕಡೆಯೂ ಎಲ್ಲ ಥರ ತರಕಾರಿಗಳು ಸಿಗುತ್ತೆ. ಮೊದಲೆಲ್ಲ ನಮ್ಮ ಕಡೆ ಎಲ್ಲ ಈ ಥರ ಎಲ್ಲ ಸಿಗ್ತಿರ್ಲಿಲ್ಲ. ಇವಾಗ ನಮ್ಮೂರಲ್ಲೇ ಈ ಥರ, ಅಂದರೆ ಹಾಸನ ಹೊಳೆನರಸೀಪುರದಲ್ಲೇ ಹಳ್ಳಿ ರೈತರು ಕೂಡ ಬೆಳೀತಾರೆ ನೋಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಏನಾದರೂ ನಾನು ಮಾಡೋದ್ರಲ್ಲಿ ಮಾಡೋ ವಿಧಾನದಲ್ಲಿ ತಪ್ಪುಗಳಿದ್ದರೆ ಅದನ್ನು ಕೂಡ ಕರೆಕ್ಷನ್ ಮಾಡ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ ನೀವು ಕಮೆಂಟ್ ಮಾಡಿದ್ರೆ. ಮತ್ತು ನಾನು ಯಾವ ಥರ ವೀಡಿಯೋ ಮಾಡಬೇಕು ಅಂತ ಹೇಳಿ. ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಮಾಡಿದವ್ರಿಗೆ ವಿವರ್ಸೇ ವಿವರ್ಸೇ ಇಂಪಾರ್ಟೆಂಟ್. ಅಂದರೆ ಅವ್ರಿಗೆ ಇಷ್ಟಕ್ಕೆ ಅನುಗುಣವಾಗಿ ವಿಡಿಯೋ ಮಾಡಿದ್ರೆ ನೋಡ್ತಾರಲ್ವ. ಸೊ ಮಾಮೂಲಿ ಕುಕ್ಕಿಂಗ್ಸೇ ಎಲ್ಲ ಚಾನಲ್ ಓಪನ್ ಮಾಡಿದ್ರೆ ಕುಕ್ಕಿಂಗ್ಸ್ ತುಂಬ ಇರುತ್ತೆ. ಸೊ ಇಂಟ್ರೆಸ್ಟ್ ಇರಲ್ಲ. ಸೊ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನೇನು ಮಾಡಬೇಕು ಅಂತ ನೀವು ನಂಗೊಂದು ಐಡಿಯಾಗಳು ಕೂಡ ಕೊಡ್ಬೋದು. ಒಗ್ಗರಣೆಗೆ ನಾನು ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಫ್ರೈ ಆದ ನಂತರ ಸಾಸಿವೆ ಹಾಗೆ ಕರಿಬೇವು ಸೊಪ್ಪು ಮತ್ತು ಒಂದೇ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಹಾಕ್ಕೊಂಡೆ. ಅದನ್ನು ಇವಾಗ ಕುದೀತಾ ಇರೋಂಥ ಸಾಂಬಾರ್ಗೆ ಹಾಕ್ಕೊತೀನಿ. ಸಾಂಬಾರು ರೆಡಿ ಆಯಿತಾ. ಬಿಸಿ ಬಿಸಿದು ಅನ್ನಕ್ಕೆ ಸೂಪರಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ನಾರ್ಮಲಾಗಿ ಇದನ್ನು ಬಾಯ್ಲ್ಡ್ ರೈಸ್ ಅಂದರೆ ಬಾಯ್ಲ್ಡ್ ರೈಸ್ ಅಂತಂದರೆ ಕುಚ್ಚಲಕ್ಕಿಗೆ ಯೂಸ್ ಮಾಡ್ತಾರೆ. ಆವಾಗ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋತಾರೆ. ಇನ್ನು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.